ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಇಂದಿನ ವಿಡಿಯೋ ಬಹಳ ವಿಶೇಷವಾಗಿದೆ. ದರೂದ್ ಅಥವಾ ದರೂದೆ ಶರೀಫ್, ಈ ಪದವನ್ನು ನಾವು ಸಾಕಷ್ಟು ಬಾರಿ ಕೇಳುತ್ತೇವೆ. ಕೆಲವೊಮ್ಮೆ ಪುಸ್ತಕಗಳಲ್ಲಿ ಇದರ ಬಗ್ಗೆ ಓದುತ್ತೇವೆ, ಕೆಲವೊಮ್ಮೆ ಯೂಟ್ಯೂಬ್ ವಿಡಿಯೋಸ್ಗಳಲ್ಲಿ ಕೇಳುತ್ತೇವೆ, ಕೆಲವೊಮ್ಮೆ ವಿದ್ವಾಂಸರ ಭಾಷಣಗಳಲ್ಲಿ, ಶುಕ್ರವಾರ ಅಥವಾ ವಿವಿಧ ಭಾಷಣಗಳಲ್ಲಿ ಈ ದರೂದ್ ಅಥವಾ ದರೂದೆ ಶರೀಫ್ ಎಂಬ ಪದವನ್ನು ನಾವು ಸಾಕಷ್ಟು ಬಾರಿ ಕೇಳುತ್ತೇವೆ. ಹೆಚ್ಚಾಗಿ ಇದನ್ನು ಓದಬೇಕು, ಇದರ ಇಂತಹ ಇಂತಹ ಪ್ರತಿಫಲಗಳುಂಟು, ಓದದಿದ್ದರೆ ನಾವು ಮಹಾಪಾಪಿಯಾಗುತ್ತೇವೆ. ಸೊ ವೀಕ್ಷಕರೇ, ಈ ದರೂದ್ ಎಂದರೇನು? ಯಾವ ರೀತಿ ಇದನ್ನು ಓದಬೇಕು? ಓದುವ ಪ್ರತಿಫಲವೇನು? ಓದದಿದ್ದರೆ ನಷ್ಟವೇನು? ಎಷ್ಟು ಬಾರಿ ಓದಬೇಕು? ಯಾವ ಸಮಯ ಓದಬೇಕು? ಇವೆಲ್ಲವನ್ನು ಇನ್ಶಾಲ್ಲ ನಾವು ಕೆಲವು ವಿಡಿಯೋಸ್ಗಳಲ್ಲಿ ಡಿಸ್ಕಸ್ ಮಾಡೋಣ. ಇದೊಂದು ಹೊಸ ಸೀರೀಸ್ ಆಗಿದೆ ನಮ್ಮ ಚಾನಲಿನಲ್ಲಿ ದರೂದೆ ಶರೀಫ್ ಬಗ್ಗೆ. ಈ ವಿಡಿಯೋ ಸೀರೀಸ್ನಲ್ಲಿ ನಾವು ಇನ್ಶಾಲ್ಲ ವಿಸ್ತಾರದಲ್ಲಿ ದರೂದೆ ಶರೀಫ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇದು ಮೊದಲನೇ ಭಾಗವಾಗಿದೆ. ಇಂದು ನಾವು ತಿಳಿದುಕೊಳ್ಳೋಣ ಈ ದರೂದ್ ಎಂದರೇನು. ವೀಕ್ಷಕರೇ, ಪವಿತ್ರ ಪುಸ್ತಕ ಕುರ್ಆನಿನಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ತನ್ನ ಒಂದು ಶ್ಲೋಕದಲ್ಲಿ ಆದೇಶಿಸುತ್ತಾ ಹೇಳಿದ್ದಾನೆ, ಇನ್ನಲ್ಲಾಹ ವ ಮಲಾಯಿಕತಹು ಯುಸಲ್ಲೂನ ಅಲನ್ ನಬಿ ಯಾ ಅಯ್ಯುಹಲ್ಲದೀನ ಆಮನು ಸಲ್ಲು ಅಲೈಹಿ ವಸಲ್ಲಿಮು ತಸ್ಲೀಮಾ. ನಿಸ್ಸಂದೇಹವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ಅಲ್ಲಾಹನು ಹಾಗೂ ಅಲ್ಲಾಹನ ಮಲಾಯಿಕರು, ಫರಿಷ್ಠೆಗಳು, ದೂತರು ದರೂದ್ ಕಳುಹಿಸುತ್ತಾರೆ. ಓ ವಿಶ್ವಾಸಿಗಳೇ, ನೀವು ಸಹ ಅವರ ಮೇಲೆ ದರೂದ್ ಹಾಗೂ ಸಲಾಂ ಓದಿರಿ. ಈ ಆಯತನ್ನು ಓದಿದ ಹಾಗೂ ಅರ್ಥ ಮಾಡಿಕೊಂಡಿದ ನಂತರ ನಮಗೆ ಬಹಿರಂಗವಾಗಿ ತಿಳಿಯುತ್ತದೆ, ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮೆಲ್ಲರಿಗೂ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೇಲೆ ದರೂದ್ ಓದುವ ಹಾಗೂ ಸಲಾಂ ಓದುವ ಆದೇಶ ನೀಡಿದ್ದಾನೆ. ಈ ಶ್ಲೋಕದಲ್ಲಿ ವೀಕ್ಷಕರೇ, ಅಸ್ ಸಲಾಹ್ ಎನ್ನುವ ಪದವನ್ನು ಬಳಸಲಾಗಿದೆ. ಅರಬ್ಬಿ ಭಾಷೆಯಲ್ಲಿ ದರೂದಿಗಾಗಿ ಅಸ್ಸಲಾ ಎನ್ನುವ ಪದವನ್ನೇ ಬಳಸಲಾಗುತ್ತದೆ. ದರೂದ್ ಇದು ಒಂದು ಫಾರ್ಸಿ ಭಾಷೆಯ ಅರ್ಥಾತ್ ಪರ್ಷಿಯನ್ ಲ್ಯಾಂಗ್ವೇಜಿನ ಪದವಾಗಿದೆ. ಅಲ್ ಕಾಮೂಸ್ ಎಂಬುವ ಒಂದು ಪ್ರಸಿದ್ಧ ಅರಬಿಕ್ ಡಿಕ್ಷನರಿಯ ಪ್ರಕಾರ ದರೂದ್ ಪದದ ಅರ್ಥ ದುಆ ಮಾಡುವುದು ಅಥವಾ ರಹಮತ್ ಕಳುಹಿಸುವುದು, ಕರುಣೆ ಕಳುಹಿಸುವುದು.
ಇಮಾಮ್ ಮೊಹಮ್ಮದ್ ರಹಮತುಲ್ಲಾ ಅಲೈ ಇತಿಹಾಸದ ಮೊಟ್ಟ ಮೊದಲ ವ್ಯಾಖ್ಯಾನಕಾರರು. ಇವರು ಈ ಆಯತಿನ, ಅರ್ಥಾತ್ ಈ ಶ್ಲೋಕದ ವ್ಯಾಖ್ಯಾನದಲ್ಲಿ ಬರೆದಿದ್ದಾರೆ, ಈ ಶ್ಲೋಕದಲ್ಲಿ ಅಲ್ಲಾಹನು ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ದರೂದ್ ಕಳುಹಿಸುತ್ತಾನೆ ಎಂಬ ಮಾತಿನ ಅರ್ಥವೇನೆಂದರೆ, ಅಲ್ಲಾಹನು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಕರುಣೆ ಕಳುಹಿಸುತ್ತಾನೆ ಹಾಗೂ ಮಲಾಯಿಕರು ಇವರು ದರೂದ್ ಕಳುಹಿಸುವ ಅರ್ಥವೇನೆಂದರೆ, ಇವರು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗಾಗಿ ದುಆ ಹಾಗೂ ಅಸ್ತಗ್ಫಾರ್ ಮಾಡುತ್ತಾರೆ. ಸಾರಾಂಶವಾಗಿ, ಅಲ್ಲಾಹನು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ತನ್ನ ವಿಶೇಷ ಕರುಣೆ ಇರಿಸುತ್ತಾನೆ. ಮಲಾಯಿಕರು ಮತ್ತು ನಾವು ದರೂದ್ ಓದುತ್ತೇವೆ ಎಂದರೆ, ನಾವು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗಾಗಿ ಅಲ್ಲಾಹನಿಂದ ಅವರ ಮೇಲೆ ರಹಮತ್ ಕಳುಹಿಸು, ಕರುಣೆ ಇರಿಸು ಎಂದು ಬೇಡುತ್ತೇವೆ. ಹಾಗೂ ಸಲಾಂ ಎಂದರೂ ಸಹ ಅದೇ ಅರ್ಥ ವೀಕ್ಷಕರೇ. ಅಲ್ಲಾಹನಿಂದ ನಾವು ಬೇಡುತ್ತೇವೆ, ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಸಲಾಂ, ಶಾಂತಿ ಇರಿಸು. ಹಜರತ್ ಅಬ್ದುಲ್ಲಾ ಬಿನ್ ಮಸೂದ್ ರದಿಯಲ್ಲಾಹು ತಆಲಾ ಅನ್ಹುರವರು ಹೇಳುತ್ತಾರೆ, ನಾವು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರೊಂದಿಗೆ ನಮಾಜ್ ನಿರ್ವಹಿಸುತ್ತಿರುವಾಗ ಅತ್ತಹಿಯಾತ್ನಲ್ಲಿ ನಾವು ಈ ರೀತಿ ಹೇಳುತ್ತಿದ್ದೆವು, ಅಸ್ಸಲಾಮು ಅಲಲ್ಲಾಹಿ ಮಿನ್ ಇಬಾದಿ ವಅಲಾ ಸಲಾಮಿನ್ ಫುಲಾನಿನ್ ಫುಲಾನ್. ಅಲ್ಲಾಹನ ಮೇಲೆ ಶಾಂತಿ ಇರಲಿ ಹಾಗೂ ಅವನ ಭಕ್ತರ ಮೇಲೆ ಶಾಂತಿ ಇರಲಿ ಹಾಗೂ ಅವರ ಮೇಲೆ ಇವರ ಮೇಲೆ ಶಾಂತಿ ಇರಲಿ. ಇದನ್ನು ಕೇಳಿ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಈ ರೀತಿ ಹೇಳಬೇಡಿರಿ, ಅಲ್ಲಾಹ್ ಸುಬ್ಹಾನಹು ವ ತಆಲಾ ಸ್ವಯಂ ಅವನೇ ಸಲಾಂ ಆಗಿದ್ದಾನೆ. ಈ ರೀತಿ ಹೇಳುವ ಬದಲು ಇದನ್ನು ಹೇಳಿರಿ, ಅಸ್ಸಲಾಮು ಅಲೈಕ ಅಯ್ಯುಹನ್ ನಬಿಯು ವರಹಮತುಲ್ಲಾಹಿ ವಬರಕಾತು, ಅಸ್ಸಲಾಮು ಅಲೈನಾ ವಅಲಾ ಇಬಾದಿಲ್ಲಾಹಿ ಸಾಲಿಹೀನ್. ಇದರ ಸಾರಾಂಶ, ಓ ಪ್ರವಾದಿಯರೇ, ನಿಮ್ಮ ಮೇಲೆ ಶಾಂತಿ ಇರಲಿ ಹಾಗೂ ಅಲ್ಲಾಹನ ಕರುಣೆ ಇರಲಿ. ನಮ್ಮ ಮೇಲೂ ಸಹ ಶಾಂತಿ ಇರಲಿ ಹಾಗೂ ಅಲ್ಲಾಹನ ಪುಣ್ಯಾತ್ಮ ಭಕ್ತರ ಮೇಲೂ ಸಹ ಶಾಂತಿ ಇರಲಿ. ಕಾಬ್ ಬಿನ್ ಉಜ್ರಾ ರದಿಯಲ್ಲಾಹು ತಆಲಾ ಅನ್ಹುರವರು ನಿರೂಪಿಸುತ್ತಾರೆ, ಅಲ್ಲಾಹ್ ಸುಬ್ಹಾನಹು ವ ತಆಲಾ ಸ್ವಯಂ ಹಾಗೂ ಮಲಾಯಿಕರು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ದರೂದ್ ಓದುವುದನ್ನು ಉಲ್ಲೇಖಿಸುವ ಈ ಶ್ಲೋಕವನ್ನು ಇರಿಸಲಾದ ನಂತರ ಸಹಾಬಾರವರು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಂದ ಹೇಳಿದರು, ಯಾ ರಸೂಲಲ್ಲಾ, ನೀವು ನಮಗೆ ಸಲಾಂ ಓದುವುದನ್ನು ಕಲಿಸಿದ್ದೀರಾ. ಈ ಅತ್ತಹಿಯಾತಿನಲ್ಲಿ ಅಸ್ಸಲಾಮು ಅಲೈಕ ಅಯ್ಯುಹನ್ ನಬಿಯು ರಹಮತುಲ್ಲಾಹಿ ವಬರಕಾತು ಇದನ್ನು ಕಲಿಸುವ ಮೂಲಕ. ಈಗ ದರೂದ್ ಹೇಗೆ ಓದಬೇಕು, ಇದನ್ನೂ ಸಹ ನಮಗೆ ಕಲಿಸಿರಿ.
ಆಗ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಓದಿರಿ, ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ವ ಅಲಾ ಆಲಿ ಮುಹಮ್ಮದ್ ಕಮಾ ಸಲ್ಲೈತ ಅಲಾ ಇಬ್ರಾಹೀಮ ವ ಅಲಾ ಆಲಿ ಇಬ್ರಾಹೀಮ ಇನ್ನಕ ಹಮೀದುಂ ಮಜೀದ್. ಅಲ್ಲಾಹುಮ್ಮ ಬಾರಿಕ್ ಅಲಾ ಮುಹಮ್ಮದ್ ವ ಅಲಾ ಆಲಿ ಮುಹಮ್ಮದ್ ಕಮಾ ಬಾರಕ್ತ ಅಲಾ ಇಬ್ರಾಹೀಮ ವ ಅಲಾ ಆಲಿ ಇಬ್ರಾಹೀಮ ಇನ್ನಕ ಹಮೀದುಂ ಮಜೀದ್. ಓ ನಮ್ಮ ಅಲ್ಲಾಹನೇ, ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೂ ಅವರ ಕುಟುಂಬದ ಮೇಲೆ ಕರುಣೆ ತೋರಿಸು. ನೀನು ಇಬ್ರಾಹಿಂ ಅಲೈಹಿಸ್ಸಲಾಂ ಹಾಗೂ ಅವರ ಕುಟುಂಬದ ಮೇಲೆ ಕರುಣೆ ತೋರಿದಂತೆ. ನಿಸ್ಸಂದೇಹವಾಗಿ ನೀನು ಪ್ರಶಂಸಾರ್ಹನು ಮತ್ತು ಮಹಿಮಾಶಾಲಿಯಾಗಿದ್ದೀಯ. ಓ ನಮ್ಮ ಅಲ್ಲಾಹನೇ, ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೂ ಅವರ ಕುಟುಂಬದ ಮೇಲೆ ಆಶೀರ್ವಾದ ಇಳಿಸು. ನೀನು ಇಬ್ರಾಹಿಂ ಅಲೈಹಿಸ್ಸಲಾಂ ಹಾಗೂ ಅವರ ಕುಟುಂಬದ ಮೇಲೆ ಆಶೀರ್ವಾದ ಇಳಿಸಿದಂತೆ. ನಿಸ್ಸಂದೇಹವಾಗಿ ನೀನು ಪ್ರಶಂಸಾರ್ಹನು ಮತ್ತು ಮಹಿಮಾಶಾಲಿಯಾಗಿದ್ದೀಯ. ಹೌದು ವೀಕ್ಷಕರೇ, ಈ ದರೂದನ್ನು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸ್ವಯಂ ಸಹಾಬಾರವರಿಗೆ ಓದಿ ಕಲಿಸಿದರು. ಈ ದರೂದನ್ನು ದರೂದೆ ಇಬ್ರಾಹಿಂ ಎನ್ನಲಾಗುತ್ತದೆ. ಹಾಗೂ ಇದೇ ದರೂದನ್ನು ನಾವು ಪ್ರತಿ ನಮಾಜಿನಲ್ಲಿ ಓದುತ್ತೇವೆ, ಅತ್ತಹಿಯಾತ್ ಓದಿದ ನಂತರ ಹಾಗೂ ಸಲಾಂ ಹೇಳುವ ಮುನ್ನ. ಇದೇ ದರೂದ್ ಎಲ್ಲ ದರೂದ್ಗಳಲ್ಲಿ ಅತ್ಯುತ್ತಮವಾಗಿದೆ. ಇದನ್ನು ಹೊರತುಪಡಿಸಿ ಇನ್ನೂ ಹಲವಾರು ದರೂದ್ ಓದುವ ಪದಗಳುಂಟು. ಇಲ್ಲಿ ನಾವು ನಿಮಗೆ ಒಂದು ಪುಸ್ತಕವನ್ನು ರಿಕಮೆಂಡ್ ಮಾಡುತ್ತೇವೆ. ಅದರಲ್ಲಿ 40 ದರೂದ್ಗಳ ಒಂದು ಖಜಾನೆ ಇದೆ. ಅದರಲ್ಲಿ ಎಲ್ಲ ಅಥೆಂಟಿಕ್ ದರೂದ್ಗಳನ್ನು ಒಟ್ಟುಗೂಡಿಸಲಾಗಿದೆ. ನೀವು ದಿನದಲ್ಲಿ ಒಂದು ಬಾರಿ ಈ ಎಲ್ಲ ದರೂದ್ಗಳನ್ನು ಓದುವ ಅಭ್ಯಾಸ ಮಾಡಿಕೊಂಡರೆ ಅತ್ಯುತ್ತಮ. ಕೇವಲ 15 ಅಥವಾ 20 ನಿಮಿಷದಲ್ಲಿ ನೀವು ಸುಲಭವಾಗಿ ಈ ಎಲ್ಲ ದರೂದ್ಗಳನ್ನು ಓದಬಹುದು. ಓದುವ ಅಭ್ಯಾಸ ಮಾಡಿಕೊಂಡರೆ ಕೆಲವು ದಿನಗಳ ನಂತರ ಇನ್ನೂ ಕಡಿಮೆ ಸಮಯದಲ್ಲಿ ನೀವು ಆ ಸಂಪೂರ್ಣ ದರೂದ್ಗಳನ್ನು ಓದಬಹುದು ಇನ್ಶಾಲ್ಲ. ನಾವು ಹೇಳಿದಂತೆ ವೀಕ್ಷಕರೇ, ದರೂದ್ ಓದುವ ಹಲವಾರು ಪದಗಳುಂಟು. ಬಹುತೇಕ ಪ್ರತಿ ಒಂದು ದರೂದ್ನಲ್ಲಿ ನಮಗೆ ಒಂದು ವಾಕ್ಯ ಸೊಲ್ಲಿ ಅಲಾ ಮುಹಮ್ಮದ್ ನೋಡಲು ಸಿಕ್ಕೇ ಸಿಗುತ್ತದೆ. ಇದರ ಸಾರಾಂಶವೇನೆಂದರೆ, ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಕರುಣೆ, ಶಾಂತಿ ಮತ್ತು ಆಶೀರ್ವಾದ ಇಳಿಸು. ಈ ರೀತಿ ನಾವು ಪ್ರತಿ ಒಂದು ದರೂದ್ನಲ್ಲಿ ಅಲ್ಲಾಹನಿಂದ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಕರುಣೆ, ಶಾಂತಿ ಮತ್ತು ಆಶೀರ್ವಾದ ಇಳಿಸು ಎಂದು ಬೇಡುತ್ತೇವೆ.
ಸೊ ಈಗ ನಿಮಗೆ ಉತ್ತಮವಾಗಿ ಅರ್ಥವಾಗಿರಬಹುದು ದರೂದ್ ಎಂದರೇನು ಹಾಗೂ ನಾವು ನಿಮಗೆ ಎಲ್ಲ ದರೂದ್ಗಳಲ್ಲಿ ಅತ್ಯುತ್ತಮವಾಗಿರುವ ದರೂದ್ ಯಾವುದು ಇದನ್ನು ಸಹ ಕಲಿಸಿದ್ದೇವೆ. ಆ ದರೂದ್ ದರೂದೆ ಇಬ್ರಾಹಿಂ. ಇದೇ ದರೂದ್ ಅತ್ಯುತ್ತಮವಾಗಿರುವ ಕಾರಣದಿಂದಲೇ ನಮಾಜ್ನಂತೆ ಮಹಾ ಆರಾಧನೆಯಲ್ಲಿ ನಾವು ಇದೇ ದರೂದನ್ನು ಓದುತ್ತೇವೆ. ಇದನ್ನು ಹೊರತುಪಡಿಸಿ ಇನ್ನೂ ಹಲವಾರು ದರೂದ್ಗಳು ಇರುವಂತೆಯೇ ಅವುಗಳ ವಿವಿಧ ವಿಶೇಷತೆಗಳು ಮತ್ತು ಪ್ರತಿಫಲಗಳು ಸಹ ಉಂಟು. ನಾವು ಮುಂದೆ ಬರುವ ಇದೇ ವಿಡಿಯೋ ಸೀರೀಸಿನ ವಿಡಿಯೋಸ್ಗಳಲ್ಲಿ ಅವುಗಳ ಬಗ್ಗೆ ವಿಸ್ತಾರದಲ್ಲಿ ವಿವರಣೆ ನೀಡುತ್ತೇವೆ ಇನ್ಶಾಲ್ಲ. ಸೊ ವೀಕ್ಷಕರೇ, ಈ ಪುಸ್ತಕ ಚಹಲ್ ದರೂದ್ ಹಲವಾರು ಬಹುಮೂಲ್ಯ ದರೂದ್ಗಳ ಈ ಖಜಾನೆಯನ್ನು ಓದುವ ನೀವು ಅಭ್ಯಾಸ ಮಾಡಿಕೊಂಡರೆ ಅತ್ಯುತ್ತಮ. ಇದನ್ನು ಓದುವುದು ಕಷ್ಟ, ಸುಲಭವಾಗಿ ಓದುವ ಒಂದು ದರೂದ್ ಬೇಕು. ಓಡಾಡುತ್ತಾ ನಡೆಯುತ್ತಾ ತಮ್ಮ ಕಾರ್ಯಗಳಲ್ಲಿ ನಿರತರಾಗಿರುವಂತೆ ಓದಲು ಸುಲಭವಾಗಿರುವ ಒಂದು ದರೂದ್ ಬೇಕೆಂದರೆ ಅತ್ಯುತ್ತಮ ದರೂದ್ ದರೂದೆ ಇಬ್ರಾಹಿಂ ಸಹ ನೀವು ಓದಬಹುದು. ಸುಮಾರು ಎಲ್ಲರಿಗೂ ಈ ದರೂದ್ ಕಂಠಪಾಠವಾಗಿರಬಹುದು ನಮಾಜಿನಲ್ಲಿ ಓದುವ ಕಾರಣ. ಇದನ್ನೂ ಸಹ ಆಗಾಗ ಹೆಚ್ಚು ಬಾರಿ ಓದುವುದು ನಿಮಗೆ ಕಷ್ಟ ಎಂದು ಕಾಣಿಕೊಂಡರೆ ಎಲ್ಲ ದರೂದ್ಗಳಲ್ಲಿ ಅತ್ಯಂತ ಸಣ್ಣದಾಗಿರುವ ಚಿಕ್ಕದಾಗಿರುವ ಎರಡು ದರೂದ್ಗಳು ನಾವು ನಿಮ್ಮ ಮುಂದೆ ಇಡುತ್ತೇವೆ. ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಇನ್ನೊಂದು ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್. ಇವುಗಳನ್ನು ಸಹ ನೀವು ಓದಬಹುದು. ಸೊ ವೀಕ್ಷಕರೇ, ಇಲ್ಲಿ ನಿಮಗೆ ದರೂದ್ ಎಂದರೇನು ಇದರ ಬಗ್ಗೆ ಸ್ಪಷ್ಟವಾಗಿ ಅರ್ಥವಾಗಿರಬಹುದು. ಎಷ್ಟು ಬಾರಿ ಓದಬೇಕು, ಯಾವ ರೀತಿ ಓದಬೇಕು, ಯಾವ ಸಮಯ ಓದಬೇಕು, ಇದನ್ನು ಓದುವ ಪ್ರತಿಫಲವೇನು, ಓದದಿದ್ದರೆ ನಷ್ಟವೇನು, ಇವೆಲ್ಲವನ್ನು ಇನ್ಶಾಲ್ಲ ನಾವು ಮುಂದೆ ಬರುವ ವಿಡಿಯೋಸ್ಗಳಲ್ಲಿ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡೋಣ. ಇಲ್ಲಿ ನೀವು ಅರ್ಥ ಮಾಡಿಕೊಳ್ಳಿ, ಒಂದು ಬಾರಿ ದರೂದ್ ಓದುವ 40 ಪ್ರತಿಫಲಗಳುಂಟು. ಅಲ್ಲಾಹ್ ಸುಬ್ಹಾನಹು ವ ತಆಲಾ 10 ಪಾಪಗಳನ್ನು ಕ್ಷಮಿಸುತ್ತಾನೆ, 10 ನಮ್ಮ ಹಂತಗಳನ್ನು ಸ್ವರ್ಗದಲ್ಲಿ ಏರಿಸುತ್ತಾನೆ, 10 ಪುಣ್ಯಗಳನ್ನು ನೀಡುತ್ತಾನೆ, 10 ಆಶೀರ್ವಾದಗಳನ್ನು ನಮ್ಮ ಮೇಲೆ ಇರಿಸುತ್ತಾನೆ. ಹೆಚ್ಚಾಗಿ ಆದಷ್ಟು ಇದರನ್ನು ಓದಿರಿ. ಶುಕ್ರವಾರದ ದಿನ ಹೆಚ್ಚಾಗಿ ಇದನ್ನು ಓದುವ ನಮ್ಮ ಪ್ರಿಯ ಪ್ರತಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಗೆ ಇದರ ಬಗ್ಗೆ ಆದೇಶ ನೀಡಿದ್ದಾರೆ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಕತ್ ವಸ್ಸಲಾಂ.